ಸದ್ಯ ಎಲ್ಲರೂ ಮೀಸಲಾತಿ ಕೇಳುವಂತ ಸ್ಥಿತಿ ಎದುರಾಗಿದೆ. ಬ್ರಿಟಿಷರ ಕಾಲದಿಂದ ಮೀಸಲಾತಿ ಹಲವು ರೀತಿ ಸಿಗುತ್ತಾ ಬಂದಿದೆ. ನಮ್ಮ ಸಮುದಾಯವನ್ನ ಹಿಂದಿನ ಸ್ಥಿತಿಗತಿ ಈಗಾಗಲೇ ಗುರುತಿಸಲಾಗಿದೆ ಅಂತ Zee Kannada News ಜೊತೆಗೆ ಮಾಜಿ ಸಚಿವ ವಿಶ್ವನಾಥ್ ತಿಳಿಸಿದ್ದಾರೆ. ಏನ್ ಹೇಳಿದ್ದಾರೆ ಬನ್ನಿ ನೋಡೋಣ.
ಕುರುಬ ಸಮುದಾಯವನ್ನ ಎಸ್ ಟಿಗೆ ಸೇರಿಸಬೇಕನ್ನೋ ಕೂಗು ಈಗಾಗಲೇ ಕೇಳಿ ಬರ್ತಾ ಇರುವಂಥದ್ದು. ನಮ್ಮ ಜೊತೆ ಮಾತಾಡೋದಕ್ಕೆ ಮಾಜಿ ಸಚಿವ ವಿಶ್ವನಾಥ್ ಅವರಿದ್ದಾರೆ. ಬನ್ನಿ ಅವ್ರನ್ನ ಮಾತಾಡ್ಸ್ತಾ ಹೋಗುವ. ಸರ್, ಈಗಾಗಲೇ ಬಹಳಷ್ಟು ಕೂಗು ಕೇಳಿ ಬರ್ತಾ ಇದೆ, ಬಹಳಷ್ಟು ಆಕ್ರೋಶ ಕೂಡ ವ್ಯಕ್ತಪಡ್ತಾ ಇದೆ. ನಿಮ್ಮ ಒಪಿನಿಯನ್ ಏನು ಸರ್? ಎಸ್ ಟಿಗೆ ಸೇರಿಸೋ ಬಗ್ಗೆ ನಿಮ್ಮ ಒಪಿನಿಯನ್ ಏನು?
ಸೇರಬೇಕು. ಇಲ್ಲಿ ನಮ್ಮ ಕುರುಬ ಕಮ್ಯುನಿಟಿ ವಿಚಾರದಲ್ಲಿ ಈಗಾಗಲೇ ಇದೆ ಸರ್. ಸ್ವಲ್ಪ ಈಗ ನಮ್ಮದೇನು ಹೊಸದಾಗಿ ಸೇರಿಸಿ ಅಂತ ಕೇಳ್ತಾ ಇಲ್ಲ. It is already there in the list, S T ಲಿಸ್ಟಲ್ಲಿ eighteen sixty eight ಬ್ರಿಟಿಷರ ಕಾಲದಿಂದಲೂ ಇದೆ. ಈಗ ಕೊಡಗಲ್ಲಿದೆ. Remove the area restriction, that must be extended to the whole state. That is all the demand of the Kuruba community.
Okay sir, ಇದರಲ್ಲಿ ಸಿ ಎಂ ಸಿದ್ದರಾಮಯ್ಯ ಅವರು ಇಂಟ್ರೆಸ್ಟ್ ಇದೆಯಾ, ಏನು ಹೇಳ್ತೀರಾ?
ಅಲ್ಲ, ಈಗ ಅವರು ಹೇಳಿದಾರಲ್ಲ, ಈಶ್ವರಪ್ಪ ಅವರೆಲ್ಲ ಏನೋ ಮಾಡಿದ್ದಾರೆ ಅಂತ, ನಾನು ಇದರಲ್ಲಿ ಇಲ್ಲ ಅಂತಲೂ ಅವರು ಸ್ಪಷ್ಟವಾಗಿ ಹೇಳಿದರು.
ಓಕೆ, ನಿಮ್ಮ ಕುರುಬ ಸಮುದಾಯದಲ್ಲಿ ಎಷ್ಟಿದೆ ಸರ್ ಸ್ಟ್ರೆಂತ್?
ನಾವೆಲ್ಲ ಅರವತ್ತು ಲಕ್ಷ ಜನ ಇದ್ದೀವಿ.
ಸೊ ಮೀಸಲಾತಿ ಬಗ್ಗೆ ಈಗ ಕೂಗು
ಅಲ್ಲ, ಮೀಸಲಾತಿ ನೀವು ಅರವತ್ತು ಲಕ್ಷ ಜನನೂ ಮೀಸಲಾತಿಲಿ ಸೇರಬೇಕು. ನಾವು ಹೇಳಿದ್ರು the whole state, ಒಂದು ಎರಡು ಜಿಲ್ಲೆ ಇಲ್ಲ, ಇಡೀ ರಾಜ್ಯದ ಕುರುಬ ಸಮುದಾಯ ಎಸ್ ಟಿ ಟ್ಯಾಗಲ್ಲಿ ಬರಬೇಕು.
ಓಕೆ, ಒಂದು ವೇಳೆ ಆಗದೆ ಹೋದರೆ ಯಾವ ರೀತಿ ಇರುತ್ತೆ ಸರ್ ಹೋರಾಟ?
ನೋಡೋಣ, ಆಮೇಲೆ ಯೋಚನೆ ಮಾಡೋಣ.
ಓಕೆ,
ಆಗಲಿಲ್ಲ ಅಂದಾಗ ಏನು ಮಾಡಬೇಕು ಅಂತ ಯೋಚನೆ ಮಾಡ್ತೀವಿ.
ಓಕೆ,
ಅದು ಸಮುದಾಯ ಮಾಡ್ತದೆ ಅದು. Thank you.
ಇದು Vishwanath ಅವರ ಮಾತು. ಬೆಂಗಳೂರಿಂದ ಕ್ಯಾಮ್ರಾ ಪರ್ಸನ್ ಗುಡಿಗೇರಿ ಜೊತೆ ಭವ್ಯ ಸುನೀಲ್, Zee Kannada News.